Hi guys, welcome back to my YouTube channel. ನಾನು ರೀಸೆಂಟ್ಲಿ ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ, ಎಗ್ ಆಮ್ಲೆಟ್ ಥರ ಮಾಡಿಕೊಂಡು. ಬಟ್ ಅದಕ್ಕೆ ನಾನು ಹೆಲ್ದಿಯ ವೇ ಅಂದರೆ ಪಾಲಕ್ನ ಆ್ಯಡ್ ಮಾಡಿ ನಾನು ಮಾಡಿದ್ದೆ. ತುಂಬ ತುಂಬ ರುಚಿಕರ ಹಾಗೂ ತುಂಬ ಡಿಫ್ರೆಂಟಾಗಿ ಬಂದಿತ್ತು. ಯಾರಿಗೆಲ್ಲ ಪಾಲಕ್ ಇಷ್ಟನೇ ಆಗಲ್ಲ ನಿಮ್ಮ ಮನೆಯಲ್ಲಿ, ಅವರಿಗೆಲ್ಲ ಪಾಲಕ್ ಹಾಕ್ಕೊಂಡು ಕೊಡ್ಬೋದು. ಯಾಕಂದರೆ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ ಅಂತೂ ತಿನ್ನೋದೇ ಇಲ್ಲ ಪಾಲಕ್. ಅದರಲ್ಲೋ ಇದರಲ್ಲೋ ಯಾವುದ್ರಲ್ಲೋ ಹಾಕ್ಕೊಂಡು ಕೊಡಬೇಕು, ಆವಾಗ ತಿಂತಾನೆ. ಸೊ ಮೊದಲಿಗೆ ನಾನು ಎಂತ ಮಾಡಿದ್ದೇನೆ ಅಂದರೆ, ಒಂದು ಬೌಲಿಗೆ ಮೂರಿಂದ ನಾಲ್ಕು ಅಂಡ ಹಾಕಿದ್ದೇನೆ, ಅಂದರೆ ಮೊಟ್ಟೆ ಹಾಕಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಟರ್ಮರಿಕ್ ಪೌಡರ್ ಅಂದರೆ ಹಳದಿ, ಹಾಗೂ ಪೆಪ್ಪರ್ ಪೌಡರ್ ಅಂದರೆ ಕರಿಮೆಣಸು ಹುಡಿ, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಿಗೆ ಇಡ್ತಾ ಇದ್ದೇನೆ. ಇಲ್ಲಿ ನಾನೊಂದು ಪ್ಯಾನ್ ತಗೊಂಡಿದ್ದೇನೆ, ಡೀಪ್ ಪ್ಯಾನ್. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹಸಿಮೆಣಸು ಹಾಗೂ ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಮಾಡಿ ಸ್ವಲ್ಪ ಹೊತ್ತು ಆದಮೇಲೆ ನಾನು ಪಾಲಕ್ ವಾಶ್ ಮಾಡಿದಂತಹ ಪಾಲಕ್ ಇದೆಯಲ್ವ, ಪಾಲಕ್ ಸೊಪ್ಪು, ಅದನ್ನು ಕೂಡ ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ, ಅದಾದಮೇಲೆ ಟೊಮೆಟೊ ಕೂಡ ಹಾಗೆ ತುಂಬ ಸಣ್ಣದಾಗಿ ಕಟ್ ಮಾಡಿ ಫ್ರೈ ಮಾಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಮಿಕ್ಸ್ ಆಗಿ ಬಾಯ್ಲ್ ಆಗಬೇಕು. ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಬೆಂದ್ರೇ ಗೊತ್ತಾಗೋದು, ಇದರದ್ದು ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ತದೆ. ಸೊ ಒಂದು ಎರಡರಿಂದ ಮೂರು ನಿಮಿಷ ತುಂಬ ಚೆನ್ನಾಗಿ ಫ್ರೈ ಮಾಡಿ, ಸ್ವಲ್ಪ ಬೇಕಾದರೆ ನೀವು ನೀರು ಹಾಕ್ಬೋದು. ಇಲ್ಲಿ ನಾನು ಉಪ್ಪು ಹಾಗೂ ನೀರು ಸ್ವಲ್ಪ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಟೂ ಟೂ ತ್ರೀ ಮಿನಿಟ್ಸ್ ನಾನು ಇಲ್ಲಿ ಇಡ್ತಾ ಇದ್ದೇನೆ. ಇದಕ್ಕೆ ನಾನು ನೀರು ಎರಡೇ ಎರಡು ಸ್ಪೂನ್ ಆಗುವಷ್ಟು ಹಾಕಿದ್ದೇನೆ, ಯಾಕಂದರೆ ಸ್ವಲ್ಪ ಪಾಲಕ್ ಕೂಡ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಇದು ಫ್ರೈ ಆದಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೇನೆ. ಇದನ್ನು ಫ್ರೈ ಮಾಡಿ ಸ್ವಲ್ಪ ಹೊತ್ತಲ್ಲಿ ಆಫ್ ಮಾಡಿ ಇಟ್ಟಿದ್ದೇನೆ. ಈಗ ನಾವು ಪ್ಯಾನ್ ವಾಪಸ್ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಲೋ ಫ್ಲೇಮಲ್ಲಿ ಇಟ್ಟು, ನೆಕ್ಸ್ಟ್ ಆ ನಾವು ಎಗ್ಗನ್ನು ಯಾವುದರಲ್ಲಿ ನಾವು ಕಲಸಿ ಮುಂಚೆನೇ ರೆಡಿ ಮಾಡಿ ಇಟ್ಟಿದ್ವಲ್ಲ, ಅದಕ್ಕೆ ನಾವು ಪಲ್ಯವನ್ನು ಹಾಕಿ, ಮಾಡಿದಂತಹ ಪಲ್ಯ ಇದೆಯಲ್ಲ ಅದನ್ನು ಹಾಕಿ, ಈಗ ನಾವು ಡೈರೆಕ್ಟಾಗಿ ಪ್ಯಾನಿಗೆ, ಇಲ್ಲಿ ನಾವು ಹೇಗೆ ಆಮ್ಲೆಟ್ ಮಾಡ್ತೀವಲ್ವ ಹಾಗೇನೆ, ಬಟ್ ಈ ಸೊಪ್ಪುಗಳೆಲ್ಲ ಇದ್ದಾಗ, ಸೊಪ್ಪು ಹಾಗೂ ಟೊಮೆಟೊ ಈರುಳ್ಳಿ ಎಲ್ಲ ಇದ್ದಾಗ ಅದು ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ಫಸ್ಟಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಫಸ್ಟಿಗೆ ಲೋ ಫ್ಲೇಮಲ್ಲಿ ಇಟ್ಟು ನಾನು ಮೊಟ್ಟೆನ ಹಾಕಿ ಅದಕ್ಕೆ ಸ್ವಲ್ಪ ಒಂದು ಟೂ ತ್ರೀ ಮಿನಿಟ್ಸ್ ಹಾಗೆ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೇನೆ. ಆಮೇಲೆ ನಾನು ಆ ಲಿಡ್ಡನ್ನು ಓಪನ್ ಮಾಡಿ ಪಲ್ಟಿ ಮಾಡಿದ್ದೇನೆ. ಪಲ್ಟಿ ಮಾಡಿದ ನಂತರ ತುಂಬ ಚೆನ್ನಾಗಿ ಪ್ರೆಸ್ ಮಾಡಬೇಕು ಆಪೋಸಿಟ್ ಸೈಡಲ್ಲಿ, ಆವಾಗಲೇ ಎರಡೂ ಸೈಡಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಿ ಬರ್ತದೆ. ಸೊ ಇದು ನಿಮಗೆ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮಗೆ ಇನ್ನೂ ಹೊಸ ಹೊಸ ವಿಡಿಯೋಂದಿಗೆ ನಾನು ಬೇಗನೆ ಬರ್ತೀನಿ. Until then, take care, bye.